ಕನ್ನಡ ಎನೆ ಕುಣಿದಾಡುವುದೆನ್ನೆದೆ ಬಾರಿಸು ಕನ್ನಡ ಡಿಂಡಿಮವ. ಕನ್ನಡವನ್ನುಡಿ ದೇವಿಯ ಪೂಜಿಸಿ ಬಾರಿಸು ಕನ್ನಡ ಡಿಂಡಿಮವ. ಕನ್ನಡವನ್ನುಡಿ ದೇವಿಯ ಪೂಜಿಸಿ ಬಾರಿಸು ಕನ್ನಡ ಡಿಂಡಿಮವ. ನುಡಿಯು ಕನ್ನಡ, ನಮ್ಮ ಭಾಷೆ ಕನ್ನಡ. ನುಡಿಯು ಕನ್ನಡ, ನಮ್ಮ ಭಾಷೆ ಕನ್ನಡ. ಕನ್ನಡ ಕವಿಗಳ ತನುಮನ ನುಡಿಗಳ ಕೇಳಿ ಆನಂದಿಸು ಕನ್ನಡವ. ಕನ್ನಡ ಕವಿಗಳ ತನುಮನ ನುಡಿಗಳ ಕೇಳಿ ಆನಂದಿಸು ಕನ್ನಡವ. ಸಾಹಿತ್ಯ ಸಂಸ್ಕೃತಿ ಸಂಗೀತ ಸೇರಿಸಿ ಬಾರಿಸು ಕನ್ನಡ ಡಿಂಡಿಮವ. ಸಂಗೀತ ಸಾಹಿತ್ಯ ಸಂಗೀತ ಸಂಸ್ಕೃತಿ ಸೇರಿಸಿ ಬಾರಿಸು ಕನ್ನಡ ಡಿಂಡಿಮವ. ನುಡಿಯು ಕನ್ನಡ, ನಮ್ಮ ಭಾಷೆ ಕನ್ನಡ. ನುಡಿಯು ಕನ್ನಡ, ನಮ್ಮ ಭಾಷೆ ಕನ್ನಡ. ಬೇಲೂರು ಹಳೆಬೀಡು ಶ್ರವಣ ಬೆಳಗೊಳವ ನೋಡಿ ಕಣ್ತುಂಬಿಕೋ ಕನ್ನಡವ. ಬೇಲೂರು ಹಳೆಬೀಡು ಶ್ರವಣ ಬೆಳಗೊಳವ ನೋಡಿ ಕಣ್ತುಂಬಿಕೋ ಕನ್ನಡವ. ಬದಾಮಿ ಐಹೊಳೆ ವಿಜಯನಗರದಲ್ಲಿ ಬಾರಿಸು ಕನ್ನಡ ಡಿಂಡಿಮವ. ಬದಾಮಿ ಐಹೊಳೆ ವಿಜಯನಗರದಲ್ಲಿ ಬಾರಿಸು ಕನ್ನಡ ಡಿಂಡಿಮವ. ಕಣ್ಣುಡಿಯು ಕನ್ನಡ, ನಮ್ಮ ಭಾಷೆ ಕನ್ನಡ. ಧಾರವಾಡ ಪೇಡ ಬೆಳಗಾವ ಕುಂದ ಮೈಸೂರು ಪಾಕಿನ ಕನ್ನಡವ. ಧಾರವಾಡ ಪೇಡ ಬೆಳಗಾವ ಕುಂದ ಮೈಸೂರು ಪಾಕಿನ ಕನ್ನಡವ. ಮಂಗಳೂರು ಮೀನು ಕಡಕ ರೊಟ್ಟಿಯಲ್ಲಿ ಬಾರಿಸು ಕನ್ನಡ ಡಿಂಡಿಮವ. ಮಂಗಳೂರಿನ ಮೀನು ಕಡಕ ರೊಟ್ಟಿಯಲ್ಲಿ ಬಾರಿಸು ಕನ್ನಡ ಡಿಂಡಿಮವ. ನುಡಿಯು ಕನ್ನಡ, ನಮ್ಮ ಭಾಷೆ ಕನ್ನಡ. ನುಡಿಯು ಕನ್ನಡ, ನಮ್ಮ ಭಾಷೆ ಕನ್ನಡ. ಕನ್ನಡ ಎನೆ ಕುಣಿದಾಡುವುದೆನ್ನೆದೆ ಬಾರಿಸು ಕನ್ನಡ ಡಿಂಡಿಮವ. ಕನ್ನಡ ಎನೆ ಕುಣಿದಾಡುವುದೆನ್ನೆದೆ ಬಾರಿಸು ಕನ್ನಡ ಡಿಂಡಿಮವ. ನೋಡ್ರಿ, ಕನ್ನಡ ಬಹಳಷ್ಟು ನಾವು ನೀವೆಲ್ಲ ಏನೈತಿ ಅಂದ್ರ, ಇದು ಸಮಯ ಬಹಳ ಆಗೈತಿ, ಬಹಳಷ್ಟು ಮುಂದೆ ಕಾರ್ಯಕ್ರಮ ಅದಾವು. ಅಲೆಕ್ಸಾಂಡರ್ ಎಂತ ಗುರಿಯನ್ನು ಇಟ್ಕೊಂಡಿದ್ದ ಅನ್ನೋದು ನಿಮ್ಗೆ ಗೊತ್ತಿರುವಂತ ವಿಷಯ. ಅಲೆಕ್ಸಾಂಡರ್ನ ಗುರು ಅರಿಸ್ಟಾಟಲ್. ಒಂದು ಸಲ ಅಲೆಕ್ಸಾಂಡರ್ ಊರಿನೊಳಗ ಹಸ್ತ ಕೈ ನೋಡಿ ಭವಿಷ್ಯವನ್ನು ಹೇಳುವಂತ ಜ್ಯೋತಿಷಿಗಾರ ಬಂದಿದ್ದ. ಆ ಸಮಯದಲ್ಲಿ ಎಲ್ಲರೂ ವಯಸ್ಸಾದವರು ಭವಿಷ್ಯವನ್ನು ಕೇಳಲಿಕ್ಕೆ ಸಾಲು ಸಾಲು ನಿಂತಿದ್ರು. ಆ ಸಮಯದಲ್ಲಿ 10 ವರ್ಷ ಇರುವಂತಹ ಈ ಬಾಲಕ ಅವನು ಕೂಡ ಹೋಗಿ ನಿಂತ. ಏ, ನೀ 10 ವರ್ಷದವದಿ, ನಿನಗೇನು ಭವಿಷ್ಯ ಐತೆ? ಅದು ಇಲ್ಲ, ನಾನು ಕೇಳಬೇಕು ಅಂದ. ಅವನ ಹಸ್ತವನ್ನು ನೋಡಿ ಹೇಳಿದ ಜ್ಯೋತಿಷಿ, ನೋಡಪ್ಪ, ನಿನ್ನ ರೇಖೆ ಅರ್ಧ ಐತಿ, ಇಲ್ಲಿಯವರೆಗೆ ಪೂರ್ಣ ಆಗಿದ್ರೆ ನೀ ಮಹಾನ್ ವ್ಯಕ್ತಿ ಆಗ್ತಿದ್ದಿ ಅಂತಂದ. ಅವಾಗ ಅಂದ, ಒಂದು ಮಣಿಗೆ ಹೋಗಿ ಚಾಕು ತಗೊಂಬಂದು ಇಲ್ಲಿ ತನಕ ಕೊರದ ರಕ್ತ ಸೋರಾಕತ್ತಿ, ಇನ್ನೂ ಎಲ್ಲಿ ತನಕ ಗೆರಿಬೇಕು ಹೇಳಿ ನೀನು, ನಾ ತೋರಿಸ್ತೇನೆ ಅಂತಂದ. ಅದಕ್ಕ ಆ ಮುಂದೆ ಮಹಾನ್ ವಿಶ್ವ ವಿಜೇತ. ಅದಕ್ಕ ಅಲೆಕ್ಸಾಂಡರ್ನಂತೆ ಛಲ ನೀವು ಬೆಳೆಸ್ಬೇಕು, ಗುರಿ ಬೆಳೆಸ್ಬೇಕು. ಆ ಏಕಲವ್ಯನಂತಹ ಗುರುಭಕ್ತಿ ಬೆಳೆಯುವಂತೆ ನೀವು ಮಾಡಿದ್ರ ಮಕ್ಕಳು ನಾವು ಹೇಳ್ದಂಗೆ ಕೇಳ್ತಾರ. ಮುಂದೆ ಅವ್ರು ಕಲಿತು ನಮಗೂ ಕಲಿಸಿದಂತಹ ಗುರುಗಳಿಗೆ, ಜನ್ಮ ನೀಡಿದಂತಹ ತಂದೆ ತಾಯಿಗಳಿಗೆ, ಕಲಿತಂತಹ ಶಾಲೆಗೆ, ಗುರು ಹಿರಿಯರಿಗೆ ಗೌರವವನ್ನು ತಂದು ಕೊಡುವಂತಹ ರೀತಿಯಲ್ಲಿ ಜ್ಞಾನದೊಂದಿಗೆ ಅವ್ರು ಒಳ್ಳೆಯ ಸಂಸ್ಕೃತಿ ಸಂಸ್ಕಾರವನ್ನು ಬೆಳೆಸ್ತಕ್ಕಂಥ ಕಾರ್ಯ ನಮ್ಮ ಕನ್ನಡದೊಳಗೈತಿ, ಭಾಷೆಯೊಳಗೈತಿ, ಮಾತೃಭಾಷೆಯೊಳಗೈತಿ. ಅದನ್ನು ಬಿಟ್ಟು ಗಣಿತದೊಳಗ ಅವ್ರು ಬೆಳೆಸೋದಿಲ್ಲ. ವಿದ್ಯೆ ಶಿಷ್ಯಂಗು ಬಂದಾರ ಮುನಿಸು, ಪಾಠದಲ್ಲಿ ಏನೈತ್ರಿ ಸೊಗಸು. ಗುರುವಿಂಗು ಶಿಷ್ಯಂಗು ಬಂದಾರ ಮುನಿಸು, ಪಾಠದಲ್ಲಿ ಏನೈತ್ರಿ ಸೊಗಸು. ಶಿಕ್ಷಕರಿಗೂ ಹೆಡ್ ಮಾಸ್ಟರಿಗೆ ಮುರಿದೋದ್ರೆ ಮನಸ್ಸು, ಶಾಲೆಯ ಪ್ರಗತಿಯು ಕನಸು, ಶಾಲೆಯ ಪ್ರಗತಿಯು ಕನಸು. ಶಾಲೆಯು ಜೀವಂತ ದೇವರ ಗುಡಿ ನೋಡು, ಅನಕ್ಷರತೆಯಿಂದ ಬಾಳು ಸುಡುಗಾಡು. ಶಾಲೆಯು ಜೀವಂತ ದೇವರ ಗುಡಿ ನೋಡು, ಅನಕ್ಷರತೆಯಿಂದ ಬಾಳು ಸುಡುಗಾಡು. ಸರ್ಕಾರಿ ಶಾಲೆಯಲ್ಲಿ ಕಲಿಯೋದೇ ಯೋಗ, ಸರ್ಕಾರಿ ಶಾಲೆಯಲ್ಲಿ ಕಲಿಯೋದೇ ಯೋಗ. ಸಾಕ್ಷರತೆ ಬದುಕಿಗೆ ದುಮ್ಮಿಕ್ಕುವ ಯೋಗ, ದುಮ್ಮಿಕ್ಕುವ ಯೋಗ. ಗುರುವಿಂಗು ಶಿಷ್ಯಂಗು ಬಂದಾರ ಮುನಿಸು, ಪಾಠದಲ್ಲಿ ಏನೈತ್ರಿ ಸೊಗಸು. ಶಿಕ್ಷಕರಿಗೂ ಹೆಡ್ ಮಾಸ್ಟರಿಗೂ ಮುರಿದೋದ್ರೆ ಮನಸ್ಸು, ಶಾಲೆಯ ಪ್ರಗತಿಯು ಕನಸು, ಶಾಲೆಯ ಪ್ರಗತಿಯು ಕನಸು. ಅಧ್ಯಕ್ಷರಿಗೂ ಹೆಡ್ ಮಾಸ್ಟರಿಗೆ ಮುರಿದೋದ ಮನಸ್ಸು, ಶಾಲೆಯ ಪ್ರಗತಿಯ ಕನಸು. ಪ್ರತಿಭೆಯ ಸಿರಿವರು ಪೂಜಿಸು ಕಂದ, ಗುರುವಿನ ಬೆಳಕು ಇದೆ ನಡೆ ಮುಂದೆ ಮುಂದ. ಪ್ರತಿಭೆಯ ಸಿರಿವರು ಪೂಜಿಸು ಕಂದ, ಗುರುವಿನ ಬೆಳಕು ಇದೆ ನಡೆ ಮುಂದೆ ಮುಂದೆ. ಆಲಸ್ಯ ಒತ್ತೋಡಿಸಿ ಪಾಠ ಕಲಿ ಚಂದ, ಆಲಸ್ಯ ಒತ್ತೋಡಿಸಿ ಪಾಠ ಕಲಿ ಚಂದ. ಎದ್ದು ಗಿದ್ದು ನಿಂತು ನೋಡು ಬಾಳು ಮಕರಂದ, ಬಾಳು ಮಕರಂದ. ಗುರುವಿಂಗು ಶಿಷ್ಯಂಗು ಬಂದಾರ ಮುನಿಸು, ಪಾಠದಲ್ಲಿ ಏನೈತ್ರಿ ಸೊಗಸು. ಶಿಕ್ಷಕರಿಗೂ ಹೆಡ್ ಮಾಸ್ಟರಿಗೆ ಮುರಿದೋದ ಮನಸ್ಸು, ಶಾಲೆಯ ಪ್ರಗತಿಯು ಕನಸು, ಶಾಲೆಯ ಪ್ರಗತಿಯು ಕನಸು. ಕಷ್ಟಗಳ ಹೆಬ್ಬಂಡೆ ಇರಲಿ ನೂರು ನೂರು, ಮನಸ್ಸು ಗಟ್ಟಿ ಇದ್ದರೇನೆ ಬೆಟ್ಟ ಚೂರು ಚೂರು. ಕಷ್ಟಗಳ ಹೆಬ್ಬಂಡಿ ಇರಲಿ ನೂರು ನೂರು, ಮನಸ್ಸು ಗಟ್ಟಿ ಇದ್ದರೇನೆ ಬೆಟ್ಟ ಚೂರು ಚೂರು. ನೆನೆಸಿಕೋ ಒಮ್ಮೆ ನೀನು ಹೆತ್ತವರ ತ್ಯಾಗ, ನೆನೆಸಿಕೋ ಒಮ್ಮೆ ನೀನು ಹೆತ್ತವರ ತ್ಯಾಗ. ವಿದ್ಯೆಯಲ್ಲಿ ಅಣ್ಣ ತಮ್ಮ ಕೇಳೋದಿಲ್ಲ ಭಾಗ, ಕೇಳೋದಿಲ್ಲ ಭಾಗ. ಗುರುವಿಂಗು.
ಶಿಷ್ಯಂಗು ಬಂದಾರ ಮುನಿಸು, ಪಾಠದಲ್ಲಿ ಏನೈತ್ರಿ ಸೊಗಸು? ಶಿಕ್ಷಕರಿಗೆ ಹೆಡ್ ಮಾಸ್ಟ್ರಿಗೆ ಮುರಿದೋದ್ರೆ ಮನಸ್ಸು, ಶಾಲೆಯ ಪ್ರಗತಿಯು ಕನಸು, ಶಾಲೆಯ ಪ್ರಗತಿಯು ಕನಸು. ನೋಡ್ರಿ, ಬೇಕಾದ್ರೆ ಬರೀ ವಿದ್ಯಾವಂತರಾದ್ರೆ ಸಾಕಾಗೋದಿಲ್ಲ, ಬುದ್ಧಿವಂತರಾದ್ರೆ ಸಾಕಾಗೋದಿಲ್ಲ, ಮಕ್ಕಳು ಪ್ರಜ್ಞಾವಂತರಾಗ್ಬೇಕು. ದಾರಿಯಲ್ಲಿ ಹೋಗ್ತಿರ್ತಾರ, ಒಬ್ಬ ವಿದ್ಯಾವಂತ ನೋಡಿದನ್ ಏನೈತಿ ಅಂದ್ರೆ ಓದುವ ಗದ್ದಲದೊಳಗ ವಿಚಾರ ಶಕ್ತಿಯೊಳಗ ಕಲ್ಲಿಗೆ ಎಡವಿ ಬಿದ್ದು ಬಿಡ್ತಾರ. ಅದನ್ನು ನೋಡ್ದವ ಸುಮ್ಮ ಹೊಕ್ಕನ. ಆಮೇಲೆ ಎರಡನೇದವ ಬುದ್ಧಿವಂತ ನೋಡ್ತಾನ, ಏ ಅವ್ನ್ ಬಿದ್ದ ಅದನ್ನ ನೋಡ್ ಬಹು ಸೊಳ್ಳೆ ಮಗ ಅದನ್ನ ಅಂತೇಳಿ ಸೈಡ್ ಹಾಸಿ ಹೋಗ್ತಾನ. ನೋಡ್ರಿ, ಅದನ್ನ ತೆಗೆದಿಡುದಿಲ್ಲ. ಮೂರನೇ ಪ್ರಜ್ಞಾವಂತ ನೋಡ್ತಾನ, ಎಂತವ್ರ ಅದಾರ ನೋಡ್ಪ ಅಂತ ಅವ್ರು ಬೀಳೋದನ್ನ ಕಂಡು ಅವ್ರಿಗೆ ನೋವು ಆಗಬಾರ್ದಂತ ಆ ಕಲ್ಲನ್ನ ಎತ್ತಿ ಪಕ್ಕಕ್ಕೆ ಇಡ್ತಾರೆ. ಅಂತ ವಿದ್ಯಾವಂತ ಬುದ್ಧಿವಂತರಿಗಿಂತ ಪ್ರಜ್ಞಾವಂತ ಮಕ್ಕಳನ್ನ ನಾವು ಸೃಷ್ಟಿ ಮಾಡ್ಬೇಕಾಗೈತಿ. ನಮ್ಮ ಕನ್ನಡ ಭಾಷೆಯ ಸೊಬಗು ಮಕ್ಕಳಲ್ಲಿ ಬರ್ಬೇಕು. ಎಲ್ಲಿ ನಿಂತಲ್ಲಿ ಹಾಡು ಹಾಡ್ಬೇಕು. ಎಂತ ಹಾಡು ನಮ್ಮ ಮೂಗೂರ್ ಮಲ್ಲಪ್ಪ ಬರ್ದಾರಲ್ಲ ನೋಡ್ರಿಲ್ಲ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಅದನ್ನ ಹಾಡ ಕೇಳಿರಿ. ನಾಡು ನೆಲದ ನಾಡು ಚೆಲುವ ಕನ್ನಡ ನಾಡು, ಬೆಳ್ಳಿ ಬಂಗಾರ ಬೆಳೆಯುತ್ತವೆ ಬೆಟ್ಟ ಕಾಡು, ಬಾಣಾವತಿ ಬೆಳಗಿನಿಂದ ಬರ್ತಾಳ್ ನೋಡು. ಇದು ಹಾಡು ಕೇಳಿದ್ರೆ ನೀವು, ಈ ಹಾಡನ್ನು ನಾವು ನೋಡಿದಾಗ ಏನೈತಿ, ಎಂತೆಂಥವ್ರ ಹಾಡು ನಮ್ಮ ಕನ್ನಡದ ಸೊಗಸು.